ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಮೊದಲನೇದಾಗಿ ನಮ್ಮ ಮುಳಬಾಗಿಲ್ ತಾಲೂಕಿನ ಜನತೆಗೆ ಹಾಗೂ ಎಲ್ಲ ಯುವಕರಿಗೂ ಮತ್ತೆ ಕಾರ್ಯಕರ್ತರಿಗೂ ಎಲ್ಲರಿಗೂ ನಾನು ಹೃತ್ಪೂರ್ವಕ ನಮಸ್ಕಾರ ಹೇಳ್ತಾ ಇದ್ದೀನಿ ಯಾಕಂದರೆ ಇವತ್ತು ನಂದು ಹುಟ್ಟುಹಬ್ಬ ಹುಟ್ಟುಹಬ್ಬಕ್ಕೆ ಮೊದಲನೇದಾಗಿ ಕೋಲಾರ ಜಿಲ್ಲೆಯ ಶಾಸಕರಾಗದ ಆದಂಥ ಕೊತ್ತೂರು ಮಂಜಣ್ಣ ಅವರು ಎಷ್ಟೋ ಬ್ಯುಸಿನಲ್ಲಿದ್ದಾರೆ ಇವಾಗ ಎಲೆಕ್ಷನ್ ನಡೀತಾ ಇದೆ ಮಂಜಣ್ಣ ಅವರು ಬಂದು ನಮಗೊಂದು ಆಶೀರ್ವಾದ ಕೊಟ್ಟೋದ್ರು ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳಿಕೊಂಡು ಹೃತ್ಪೂರ್ವಕ ನಮಸ್ಕಾರಗಳು ಇದ್ದೀವಿ ಮತ್ತು ನಮ್ಮ ಕಾಂಗ್ರೆಸ್ ಲೀಡರ್ಸ್ ಎಲ್ಲರಿಗೂ ವಂದಿಸುತ್ತಾ ಮತ್ತೆ ಮತ್ತು ನನ್ನ ಕಾರ್ಯಕರ್ತರು ಮತ್ತು ನನ್ನ ಫ್ರೆಂಡ್ಸು ಮತ್ತು ಹಿರಿಯರು ಮತ್ತು ಅಕ್ಕ ತಂಗಿಯರು ಅನ್ನ ತಮ್ಮಂದಿಯರು ಎಲ್ಲರಿಗೂ ದೇವರು ಒಳ್ಳೇದು ಮಾಡಬೇಕು ಯಾಕಂತಂದರೆ ಎಲ್ಲರೂ ಇಲ್ಲಿ ಬಂದು ನಮಗೊಂದು ಆಶೀರ್ವಾದ ಕೊಟ್ಟು ನೀನು ಚೆನ್ನಾಗಿರಬೇಕು ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಹೋಗಿದ್ದಾರೆ ಎಲ್ಲರಿಗೂ ಚೆನ್ನಾಗಿರಬೇಕು ಅಂತ ಆ ದೇವ್ರ ಹತ್ರ ನಾನು ದೇವ್ರ ಹತ್ರ ಬಯಸ್ಕೊಂಡು ತಿಳ್ಕೊಂಡು ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಹೇಳ್ಕೊಂತ ಇದ್ದೀನಿ ಮತ್ತೆ ನನಗೆ ನಮ್ಮ ಫ್ರೆಂಡ್ಸು ಅಂದ್ರೆ ಫ್ರೆಂಡ್ಸು ಅಂದ್ರೆ ಪ್ರಭಾಕರ್ ಆಗಲಿ ನಮ್ಮ ಸುರೇಶ್ ಆಗಲಿ ವೇಣು ಆಗಲಿ ನಮ್ಮ ನಾಗರಾಜನ್ ಆಗಲಿ ಇನ್ನು ಜಾಸ್ತಿ ಎಷ್ಟೋ ಜನ ಇದ್ದಾರೆ ಆವತ್ತಿನಿಂದ ಒಂದು ವಾರದಿಂದ ಕಷ್ಟಪಟ್ಟು ಇದಕ್ಕೆಲ್ಲ ಯಶಸ್ವಿ ಮಾಡಿದ್ದಕ್ಕೆ ಅವ್ರಿಗೂ ಬಂದು ನಮ್ಮ ಕಡೆಯಿಂದ ಧನ್ಯವಾದಗಳು ಹೇಳಿಕೊಂಡು ಈ ನಾಲ್ಕು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ನಿಮಗೆ ಮಾಧ್ಯಮವರಿಗೆ ಮತ್ತೆ ಪತ್ರಕರ್ತರಿಗೂ ಅವರಿಗೆಲ್ಲ ಧನ್ಯವಾದಗಳು ಹೇಳಿಕೊಂಡು ನನ್ನ ಮಾತುಗಳು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಸರ್ ಏನಿಲ್ಲ ನಂದು ಏನು ಗೊತ್ತಾ ನನ್ನ ಉದ್ದೇಶ ಬಂದು ನೋಡಿವಾಗ ನಾನು ಆ ಒಂದು ಎರಡೂವರೆ ಒಂದೂವರೆ ಒಂದು ನಾಲ್ಕು ವರ್ಷಗಳಿಂದ ತಾಲೂಕಿನಲ್ಲಿ ಹೋರಾಡ್ತಾ ಇದ್ದೀನಿ ಈ ನಾಲ್ಕು ವರ್ಷಗಳಿಂದ ನಾನು ನನ್ನ ಕೈಯಲ್ಲಿ ಆಗಿದ್ದೇನೋ ಸಹಾಯ ಮಾಡಿಕೊಂಡು ಜನಗಳಿಗೆ ನನ್ನ ಕೈಯಲ್ಲಿ ಆಗಿದ್ದೇನೋ ಒಂದು ಮಾಡಿಕೊಂಡು ಹೋಗ್ತಾ ಇದ್ದೀನಿ ಇದೇ ತಾಲೂಕಲ್ಲಿ ಗೆಸ್ಟ್ ಹೌಸು ಕಟ್ಕೊಂಡಿದ್ದೀವಿ ಇದೇ ತಾಲೂಕಲ್ಲಿ ಬಂದು ಮನೆ ಕಟ್ಕೊಂಡಿದೀವಿ ಇಲ್ಲೇ ಬರ್ತಾ ಇರ್ತೀನಿ ಹೋಗ್ತಾ ಇರ್ತೀನಿ ಯಾಕಂತಂದ್ರೆ ನಾನು ಫಸ್ಟು ನಮ್ಮ ಜನಗಳಿಗೆ ಯಾಕಂದ್ರೆ ಬಡಬಗ್ಗರಿಗೆ ಈ ಕುಂದು ಕೊರತೆಗಳಿರೋರಿಗೆ ಏನನ್ನ ನನ್ನವರೆಗೂ ಬಂದು ಕಷ್ಟ ಅಂತ ಅಂದರೆ ನನ್ನ ಕಡೆಯಿಂದ ಸಹಾಯ ಮಾಡ್ತೀನಿ ಹೆಲ್ಪ್ ಮಾಡ್ತೀನಿ ಅದೇ ಥರ ಆವತ್ತಿನಿಂದ ಲಾಸ್ಟ್ ಇಯರು ನಾನು ಬರ್ಡೆ ಮಾಡ್ಕೊ ಮಾಡ್ಕೊಂಡೆ ಅದರಿಂದೇ ವರ್ಷನೂ ಬರ್ಡೇ ಮಾಡ್ಕೊಂಡೆ ಇವಾಗೂ ನಾನು ಬರ್ಡೇ ಮಾಡ್ಕೊಂಡೆ ಹೋಗ್ತಾ ಇದ್ದೀನಿ ಇನ್ನು ಬೇರೆ ಎಲ್ಲ ಇದು ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಕಷ್ಟ ಸುಗಲು ಯಾರೇ ಬಂದ್ರೇನೋ ಎಲ್ಲರಿಗೂ ನಾನೇನಂದ್ರೆ ರಾಜಕೀಯ ಪರವಾಗಿ ಅಂತ ಮಾಡ್ತಾ ಇಲ್ಲ ನನಗೆ ನೋಡಿ ಇವತ್ತು ಹೇಳ್ತೀನಿ ಇವಾಗ ಮಂಜಣ್ಣಾನು ಹೇಳಿದ್ರು ಒಂದು ನನ್ನ ಜನಗಳಿಗೆ ಏನು ಬೇಕೋ ಯಾರೇ ನನ್ನ ನನ್ನವರಿಗೂ ಬಂದು ಕಷ್ಟ ಅಂತಂದ್ರೆ ನನ್ನವರಿಗೂ ನಾನು ಸಹಾಯ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಮುಂದಿನ ದಿನಗಳಲ್ಲಿ ಆ ನಮಗೆ ಎಲ್ಲಿ ಏನ್ ಎಂಗೆ ಕರ್ಕೊಂಡೋಗುತ್ತೋ ಹೇಳೋಕ್ ಆಗಲ್ಲ ರಾಜಕೀಯ ಅನ್ನೋದು ಎಲ್ಲಿ ಹೆಂಗ್ ಕರ್ಕೊಂಡೋಗುತ್ತೋ ಹೇಳೋಕ್ ಆಗೋದಿಲ್ಲ ನೋಡೋಣ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಬರಬೇಕು ಅಂತಾನೆ ಇದು ಮಾಡ್ತಾ ಇಲ್ಲ ಜಿಲ್ಲಾ ಇವಾಗ ಕಾಂಗ್ರೆಸಲ್ಲಿ ದುಡಿತಾ ಇದ್ದೀನಿ ಕಾಂಗ್ರೆಸ್ಸಲ್ಲಿ ನಾನು ಒಂದು ಕಾರ್ಯಕರ್ತನವ ಕಾರ್ಯಕರ್ತನವಾಗಿ ಒಂದು ಫಾಲೋವರ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಆಯಿತಾ ಇವಾಗ ಮುಂದಕ್ಕೆ ನಮಗೆ ಒಂದು ಹೈಕಮಾಂಡ್ ಆಗಲಿ ಮಂಜಣ್ಣ ಆಗಲಿ ಎಲ್ಲಿ ಯಾವ ರೂಟಲ್ಲಿ ಹೋಗು ಅಂತ ಹೇಳಿದ್ರೆ ಆ ರೂಟಲ್ಲಿ ಹೋಗೋದಕ್ಕೆ ರೆಡಿಯಾಗಿದ್ದೀನಿ ತೊಂದರೆ ಹೌದು ಸರ್ ಸಂತೋಷ ಆಗ್ತಾ ಇದೆ ಹ್ಯಾಪಿನೆಸ್ ಆಗ್ತಾ ಇದೆ ಯಾಕಂದ್ರೆ ಮಂಜಣ್ಣ ಅವರು ನಾನಿದ್ದೀನಿ ನೀವು ಮುಂದಕ್ಕೆ ಬನ್ನಿ ಎಲ್ಲ ನಾವು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನನಗೂ ನನಗೆ ಜಾಸ್ತಿ ಸಂತೋಷ ಹ್ಯಾಪಿನೆಸ್ ಆಗ್ತಾ ಇದೆ ಸರ್ ಇವಾಗ ಹಂಗಂತಲ್ಲ ಇವಾಗ ನಮ್ಮ ಮುಳುಬಾಗಲ್ ತಾಲೂಕಲ್ಲಿ ಆರು ಹೋಬ್ಳಿ ಬರುತ್ತೆ ಈ ಆರು ಹೋಬ್ಲಿನಲ್ಲಿ ನಮಗೆ ಇವಾಗ ಹೈಕಮಾಂಡ್ ಆಗಲಿ ಇಲ್ಲಾಂದ್ರೆ ಮಂಜಣ್ಣ ಆಗಲಿ ಎಲ್ಲಿ ಕೊಡ್ತಾರೋ ನೋಡೋಣ ಬಿ ಫಾರ್ಮ್ ಅವಾಗ ಅದು ಇದು ಮಾಡ್ತೀನಿ ರಿಸರ್ವೇಶ ಇಲ್ಲಾಂದ್ರೆ ಜನರಲ್ ಆ ಇಲ್ಲಾಂದ್ರೆ ಲೇಡಿನಾ ಹೆಂಗೆ ಏನು ಅಂತ ಇಲ್ಲ ಆಯ್ತು ಅದನ್ನ ನಾನು ಡಿಸ್ಕಶನ್ ಮಾಡಿಲ್ಲ ಹೌದು